ಇಲ್ಲ, ನನ್ನ ಬೇಡ ಬೇಡ ಬೇಡ.
ಅಲ್ಲ, ಏನಾದ್ರು ರೀಸನ್ ಇದ್ರೆ ಹೇಳಿ, ಏನಾದ್ರು ರೀಸನ್ ಅಂದ್ರೆ ನಾವು.
ಇಲ್ಲ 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 ಇಲ್ಲ, ತೊಂದ್ರೆ ಇಲ್ಲ, ನಾ ಯಾವುದೂ ಮಾಡೋದಲ್ಲ, ಬಿಡಾಕ್ ಬಿಡ್ತೆ. ಇಲ್ಲ.
ಏನ್ ಹೇಳಿ?
ಎಲ್ಲ ಬಿಡ್ತಿದ್ದೆ ಅಂದೆ, ನಾ ಮಾಡೋದಲ್ಲ ಅಂದೆ.
ಅಂದ್ರೆ ನೀವು ಇಂಟರ್ವ್ಯೂ, ಸಾರಿ, ಅಂದ್ರೆ ಇಂಟರ್ವ್ಯೂ ಕೊಡೋದೆಲ್ಲ ಬಿಡ್ತಾ ಇದ್ದೀರಾ?
ಹಾಂ.
ಯಾಕೆ, ರೀಸನ್ ಏನು?
ಎಲ್ಲ ಬೇಡ, ಏನು ಏನು ಪ್ರಯೋಜನ ಇಲ್ಲ, ಹೋಟೆಲ್ ಕೆಲಸ ಮಾಡೋದು ಬೆಸ್ಟ್.
ಅಂದ್ರೆ ನಿಮ್ಗೆ ಟ್ರೋಲ್ ಮಾಡ್ತಾರೆ ಜನ ಅಂತನಾ?
ಇಲ್ಲ ಇಲ್ಲ, ಬೇಡ, ಏನಿಲ್ಲ.
ಅಂದ್ರೆ ಏನಾಯ್ತು ಹೇಳಿ.
ಕೇಳಿದ್ರಲ್ಲ ವೀಕ್ಷಕರೇ, ರವಿ ಕುಮಟಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಗಳಿಂದ ತುಂಬಾ ಬೇಸತ್ತು, ನನಗೆ ಈ ಸೋಷಿಯಲ್ ಮೀಡಿಯಾನೇ ಬೇಡ, ನಾನು ಸೋಷಿಯಲ್ ಮೀಡಿಯಾದಿಂದ ತುಂಬಾ ದೂರ ಉಳ್ಕೊಂಬಿಡ್ತೀನಿ, ಇದಕ್ಕಿಂತ ಬೆಟ್ರು ಯಾವುದಾದ್ರೂ ಹೋಟೆಲಲ್ಲಿ ಕೆಲಸ ಮಾಡೋದು ಅನ್ನೋ ಅಷ್ಟು ಅವರು ನೊಂದುಬಿಟ್ಟಿದ್ದಾರೆ ಈ ಟ್ರೋಲ್ಗಳಿಂದ. ಈಗ ನಾವು ಎಲ್ಲರನ್ನೂ ಒಂದೇ ಸಮದಲ್ಲಿ ನೋಡೋದಕ್ಕೆ ಆಗೋದಿಲ್ಲ. ಕೆಲವೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದ್ರೆ, ಕೆಲವೊಬ್ಬರು ಜೀವನನೇ ಹಾಳಾಗ್ಬಿಟ್ಟಿದೆ. ಕೆಲವೊಬ್ಬರು ಈಗ ರೇಷ್ಮಾ ಆಂಟಿ ಅಂತ ಏನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದರು, ಅವ್ರು ಇವಾಗ ತುಂಬ ಎತ್ತರಕ್ಕೆ ಬೆಳೀತಾ ಇದ್ದಾರೆ. ಹಾಗೆ ಕಿಪ್ಪಿ ಕೀರ್ತಿ ಅವರಿಗೆಲ್ಲ ಫಿಲ್ಮ್ಗಳಲ್ಲಿ ಅವಕಾಶಗಳು ಸಿಗ್ತಾ ಇದೆ. ಆದರೆ ಕೆಲವೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಟ್ರೋಲ್ ಆಗಿದ್ದರಿಂದ ಅವರ ಜೀವನನೇ ಹಾಳಾಗಿರುವಂತಹ ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನೋಡಿ, ರವಿ ಕುಮಟಾ ಅವರು ನನಗೆ ಸೋಷಿಯಲ್ ಮೀಡಿಯಾನೇ ಬೇಡ, ನಾನು just I am a YouTuber, ನಾನು ಅವರಿಗೆ ಕೇಳಿದ್ದಿಷ್ಟೇ, ನಾನು ನಿಮ್ಮದೊಂದು ಇಂಟರ್ವ್ಯೂ ತೊಗೊತೀನಿ ಅಂತ. ಸೊ ಅವ್ರು ಏನು ಹೇಳ್ತಾ ಇದ್ದಾರೆ, ನನಗೆ ಇಂಟರ್ವ್ಯೂಗಳೇ ಬೇಡ ಮೇಡಮ್, ನನಗೆ ಇದರಿಂದ ನಾನು ತುಂಬ ಬೇಸತ್ಬಿಟ್ಟಿದ್ದೀನಿ, ಈ ಸೋಷಿಯಲ್ ಮೀಡಿಯಾದಿಂದ ನಾನು ಯಾವುದಾದ್ರೂ ದೂರ ಹೋಟೆಲ್ಗಳಲ್ಲಿ ಹೋಗಿ ಕೆಲಸ ಮಾಡ್ಕೊಂಡಿರೋದು ಬೆಟ್ರು ಅನ್ನೋ ಅಷ್ಟು ಅವರು ಮನ ನೊಂದ್ಬಿಟ್ಟಿದ್ದಾರೆ. ದಯವಿಟ್ಟು ಯಾರು ಟ್ರೋಲ್ಗಳನ್ನು ಮಾಡುವಾಗ ಅವರ ಜೀವನವನ್ನು ನೋಡಿ ಅವರಿಗೆ ತೊಂದರೆ ಆಗದೆ ಇರೋ ಹಾಗೆ ಅವರನ್ನು ಟ್ರೋಲ್ಗಳನ್ನು ಮಾಡಿ. ಈಗ ಇವರ ಭವಿಷ್ಯನೇ ಈ ರೀತಿ ಆಗೋಗ್ಬಿಟ್ಟಿದೆ. ಒಳ್ಳೇದಾಗಲಿ, ನಾವು ಹೇಳೋಕ್ಕಾಗೋದಿಲ್ಲ. ಮುಂದೆ ಇವ್ರಿಗೂ ಸಹ ಒಳ್ಳೆ ಫಿಲ್ಮ್ಗಳಲ್ಲಿ ಅವಕಾಶ ಸಿಗ್ಬೋದು, ಒಳ್ಳೊಳ್ಳೆ ಸ್ಟೇಜ್ಗಳು ಸಿಗ್ಬೋದು, ಅದನ್ನೆಲ್ಲ ಇವರು ಉಪಯೋಗಿಸ್ಕೊಳ್ಳಿ, ಟ್ರೋಲ್ಗಳಿಂದ ದೂರ ಉಳ್ಕೊಳ್ಳಿ ಅಂತ ನಾವು ಇವರಿಗೆ ಆಶಿಸೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಬೆಲ್ಲೈಕಾನನ್ನು ಒತ್ತೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಅವ್ರು ಏನು ಹೇಳಿದ್ದಾರೆ ಪೂರ್ತಿ ಕೇಳೋಣ.
ಬೇಡ ಬೇಡ ಬೇಡ.
ಅಲ್ಲ, ಏನಾದ್ರು ರೀಸನ್ ಇದ್ರೆ ಹೇಳಿ, ಏನಾದ್ರು ರೀಸನ್ ಅಂದ್ರೆ ನಾವು.
ಇಲ್ಲ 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 ಇಲ್ಲ, ತೊಂದ್ರೆ ಇಲ್ಲ, ನಾ ಯಾವುದೂ ಮಾಡೋದಲ್ಲ, ಬಿಡಾಕ್ ಬಿಡ್ತೆ. ಇಲ್ಲ.
ಏನ್ ಹೇಳಿ?
ಎಲ್ಲ ಬಿಡ್ತಿದ್ದೆ ಅಂದೆ, ನಾ ಮಾಡೋದಲ್ಲ ಅಂದೆ.
ಅಂದ್ರೆ ನೀವು ಇಂಟರ್ವ್ಯೂ, ಸಾರಿ, ಅಂದ್ರೆ ಇಂಟರ್ವ್ಯೂ ಕೊಡೋದೆಲ್ಲ ಬಿಡ್ತಾ ಇದ್ದೀರಾ?
ಹಾಂ.
ಯಾಕೆ, ರೀಸನ್ ಏನು?
ಎಲ್ಲ ಬೇಡ, ಏನು ಏನು ಪ್ರಯೋಜನ ಇಲ್ಲ, ಹೋಟೆಲ್ ಕೆಲಸ ಮಾಡೋದು ಬೆಸ್ಟ್.
ಅಂದ್ರೆ ನಿಮ್ಗೆ ಟ್ರೋಲ್ ಮಾಡ್ತಾರೆ ಜನ ಅಂತನಾ?
ಇಲ್ಲ ಇಲ್ಲ, ಬೇಡ, ಏನಿಲ್ಲ.
ಅಂದ್ರೆ ಏನಾಯ್ತು ಹೇಳಿ. ಹಲೋ.
ಹಾಂ ಹಾಂ.
ಹಾ, ರವಿ ಅವ್ರೆ, ಏನಾಯ್ತು ವಿಚಾರ ಅಂತ, ಯಾಕೆ ದಿಢೀರಂತ ಬೇಡ ಅಂತ ಇದ್ದೀರಾ ಇಂಟರ್ವ್ಯೂ?
ಇಲ್ಲ ಇಲ್ಲ. ಏನು ಬೇಡ, ಏನಿಲ್ಲ.
ಏನ್ ಹೇಳಿ?
ಏನಿಲ್ಲ ಏನಿಲ್ಲ.
ಅಂದ್ರೆ ನಿಮಗೆ ಜನ ತುಂಬಾ ಟ್ರೋಲ್ ಮಾಡ್ತಿದ್ದಾರೆ ಅಂತನಾ, ಏನು ಏನಂತ ಹೇಳಿ ಓಪನ್ ಆಗಿ.
ಇಲ್ಲ ಇಲ್ಲ, ಟ್ರೋಲ್ ಮಾಡ್ಲಕ್ಕಲ್ಲ, ಬೇಡ ಬೇಡ.
ಇವಾಗ ಏನ್ ಮಾಡ್ಕೊಂಡಿದ್ದೀರಾ ಪ್ರೆಸೆಂಟ್ ನೀವು?
ಮಾಡೋದು ಬೇಡ. ಇವಾಗ ನಾನು ನೋಡ್ತಿದ್ದೆ ಬೇರೆ ಕಡೆ.